ಎಲ್ಲ ಗುರು ಹಿರಿಯರಿಗೂ ನಮಸ್ಕಾರಗಳು. ನಮ್ಮ ಅಜ್ಜ ಗ್ರಂಥ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಹಾಜರಿರುವ ಎಲ್ಲರಿಗೂ ಸ್ವಾಗತ ಕೋರುತ್ತೇನೆ. ನನ್ನ ಅಜ್ಜ ನಮ್ಮ ಮನೆಯ ನಿಜವಾದ ನಾಯಕ. ಅವರು ನಮ್ಮ ಕುಟುಂಬಕ್ಕೆ ಸಂವಿಧಾನ ಬರೆದವರು, ಶಿಸ್ತನ್ನು ನಿಯಮವನ್ನಾಗಿ ಮಾಡಿದ್ದವರು, ಪ್ರೀತಿಯನ್ನು ಧರ್ಮವನ್ನಾಗಿ ಮಾಡಿದ್ದವರು. ಅಜ್ಜನ ಮಾರ್ಗದರ್ಶನವೇ ನಮ್ಮ ಅಭಿವೃದ್ಧಿಯ ಯೋಜನೆ. ಅವರು ನಮ್ಮ ಬದುಕಿನ ಪ್ರಧಾನಮಂತ್ರಿ, ನಮ್ಮ ಹೃದಯದ ರಾಷ್ಟ್ರಪತಿ. ನಮ್ಮ ಅಜ್ಜ ನಾಯಕತ್ವದ ಪಾಠ ಬದುಕಿನ ಬೆಳಕು. ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. We miss you ಅಪ್ಪ.